Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಧನ್ಯವಾದ ಸಮರ್ಪಣೆ ಸಲ್ಲಿಸಿದ ತಾಲ್ಲೂಕು ಶಿಕ್ಷಕರ ಕಲ್ಯಾಣ ಸಮಿತಿ. ಕಾಪ್ಸ್ ವಿದ್ಯಾಸಂಸ್ಥೆಯಲ್ಲಿ ಜರುಗಿದ್ದ ಶಿಕ್ಷಕರ ದಿನಾಚರಣೆ ಯಶಸ್ವಿ ಬಗ್ಗೆ ಮಾತನಾಡಿದ ಮಾದಂಡ ತಿಮ್ಮಯ್ಯ, ಶಿಕ್ಷಕರ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ವಿರಾಜಪೇಟೆಯ ಮಾದಂಡ ತಿಮ್ಮಯ್ಯ ಶಿಕ್ಷಕರ ದಿನಾಚರಣೆಗೆ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ಸಮರ್ಪಣೆ. ಅತ್ಯಂತ ಯಶಸ್ವಿಯಾಗಿ ಜರುಗಿದ್ದ ಈ ಬಾರಿಯ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಸಂಚಾಲಕರಾಗಿ ತಮ್ಮ ಕರ್ತವ್ಯ ನಿರ್ವಹಿಸಿದ್ದ ಮಾದಂಡ ತಿಮ್ಮಯ್ಯ ಕಾರ್ಯಕ್ರಮ ಯಶಸ್ವಿ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡ ಶಿಕ್ಷಕರ ಕಲ್ಯಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂ.ಕೆ.ನಳಿನಾಕ್ಷಿ ಹಾಗೂ ಖಜಾಂಚಿ ಪ್ರವೀಣ್.
ನಮಸ್ಕಾರ, ನಾನು ಮಾದಂಡ ತಿಮ್ಮಯ್ಯ, ಅಧ್ಯಕ್ಷರು, ಶಿಕ್ಷಕರ ಕಲ್ಯಾಣ ಸಮಿತಿ. ನಮ್ಮ ಜೊತೆ ನಳಿನಾಕ್ಷಿ ಮೇಡಮ್ ಇದ್ದಾರೆ, ಅವರು ಕಾರ್ಯದರ್ಶಿಯಾಗಿದ್ದಾರೆ. ಅವರು ನಮ್ಮ ಜೊತೆ ಪ್ರವೀಣ್ ಸರ್ ಅವರು ಇದ್ದಾರೆ. ಪ್ರವೀಣ್ ಸರ್ ಅವರು ಖಜಾಂಚಿಯಾಗಿ ನಮ್ಮ ಆರ್ಗನೈಸೇಷನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಎಲ್ಲ ನಮ್ಮ ಶಿಕ್ಷಕರ ದಿನಾಚರಣೆ 2025 ಏನು ಆಚರಿಸಿದ್ದೀವಿ 6ನೇ ತಾರೀಕಿಗೆ, ಇದಕ್ಕೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಮುಖ್ಯವಾಗಿ ಈ ಶಿಕ್ಷಕರ ದಿನನ ಏನಕ್ಕೆ ನಾವು ಆಚರಿಸ್ತೀವಿ ನಮ್ಮ ಕಲ್ಯಾಣ ಸಮಿತಿಯಿಂದ ಅಂತ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ಮುಖ್ಯವಾಗಿ ಈ ಒಂದು ಶಿಕ್ಷಕರ ದಿನಾಚರಣೆ ದಿನ ನಾವು ಬಹಳಷ್ಟು ರಿಟೈರ್ಡ್ ಆದಂತಹ ಟೀಚರ್ಸ್ಗಳನ್ನ ನಾವು ಹಾನರ್ ಮಾಡುವಂತಹ ಒಂದು ಸನ್ನಿವೇಶ ನಾವು ಇಟ್ಕೊಂಡಿದ್ದೀವಿ. ಅದಾದ ನಂತರ ಮತ್ತೆ SSLCಯಲ್ಲಿ ಅಧಿಕ ಮಾರ್ಕ್ಸ್ ಬಂದಂಥ ಶಾಲೆಗಳಿಗೆ ಹಾಗೂ ಮಕ್ಕಳಿಗೆ, ನಮ್ಮ ಶಿಕ್ಷಕರ ಮಕ್ಕಳಿಗೆ ಯಾರ್ಯಾರು ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ ಅವ್ರನ್ನೂ ನಾವು ಹಾನರ್ ಮಾಡುವಂತಹ ಒಂದು ಸಂದರ್ಭ ನಮಗೆ ಈ ಶಿಕ್ಷಕರ ದಿನದಲ್ಲಿ ನಾವು ಬಹಳಷ್ಟು ವರ್ಷಗಳಿಂದ ನಾವು ಅದನ್ನ ಫಾಲೋ ಮಾಡ್ಕೊ ಬರ್ತಾ ಇದ್ದೀವಿ. ಇದೇ ಥರ ಬಹಳಷ್ಟು ನಮ್ಮ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಈ ಒಂದು ಶಿಕ್ಷಕರ ದಿನದಂದು. ಸೊ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದ ಕೋರ್ಲಿಕ್ಕೆ ಇಷ್ಟಪಡ್ತೀವಿ ನಮ್ಮ ಸಮಿತಿಯ ಕಡೆಯಿಂದ. ಹಾಗೂ ಇದೇ ಥರ ಮುಂದಿನ ವರ್ಷವೂ ನಾವು ಬಹಳಷ್ಟು ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೂ ತಮ್ಮೆಲ್ಲರ ಒಂದು ಸಹಾಯದಿಂದ ಮಾಡ್ತೀವಿ ಅಂತ ನಾವು ಅನ್ಸ್ಕೊಳ್ತೀವಿ. ಮತ್ತು ಈ ಒಂದು ಸಮಯದಲ್ಲಿ ನಾವು ಮತ್ತಿನ್ನೊಂದು ವಿಚಾರ ಏನು ಅಂತಂದರೆ, ನಮ್ಮ ಕೊಡಗಿನಲ್ಲಿ ಬಹಳಷ್ಟು ಶಿಕ್ಷಕರು ಇನ್ಫ್ಯಾಕ್ಟ್ ಒಳ್ಳೆಯ ಒಳ್ಳೆಯ ಶಿಕ್ಷಕರು ಬಹಳಷ್ಟು ಒಳ್ಳೆ ಒಳ್ಳೆ ಶಿಕ್ಷಕರು ಇದ್ದಾರೆ. ಬಹಳಷ್ಟು ಜನರಿಗೆ ನಾವು ಇನ್ಫ್ಯಾಕ್ಟ್ ಇನ್ ಫ್ಯೂಚರಲ್ಲೂ ಅಷ್ಟೇ ನಾವು ಬಹಳಷ್ಟು ಜನರನ್ನ ನಾವು ಐಡೆಂಟಿಫೈ ಮಾಡಿ ಅವ್ರನ್ನ ಒಂದು ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಿಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈ ಥರದಲ್ಲಿ ನಾವು ಇವತ್ತು ಈ ವರ್ಷ ಏನು ಮಾಡಿದ್ದೀವಿ, ಇದಕ್ಕಿಂತ ಚೆನ್ನಾಗಿ ಮುಂದಿನ ವರ್ಷ ಮಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಮತ್ತು ತಮ್ಮೆಲ್ಲರ ಸಪೋರ್ಟ್ ಈ ಒಂದು ಸಂದರ್ಭದಲ್ಲಿ ಬೇಕು ಅಂತ ಅಂದ್ಕೊಂಡು ನನಗೆ ಸಪೋರ್ಟ್ ಮಾಡಿದಂತಹ ಎಲ್ಲರಿಗೂ ಮತ್ತು ಮಾಧ್ಯಮ ಮಿತ್ರದವ್ರಿಗೂ ನಾವು ಇನ್ಫ್ಯಾಕ್ಟ್ ಧನ್ಯವಾದ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. Thank you.
Hello, ನಮಸ್ಕಾರ. ನನ್ನ ಹೆಸರು ಪ್ರವೀಣ್ PA. ನಾನು ಶಿಕ್ಷಕರ ಕಲ್ಯಾಣ ಸಮಿತಿಯ ಟ್ರೆಷರರ್ ಆಗಿದ್ದೀನಿ. ಈ ವರ್ಷದ ನಮ್ಮ ಶಿಕ್ಷಕರ ದಿನಾಚರಣೆಯ ಸಂಭ್ರಮದ ಆಚರಣೆ ಕಾಪ್ ಶಾಲೆಯಲ್ಲಿ ನಡೆಯಿತು. ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಅಧ್ಯಕ್ಷರಾದ ಮಾದಂಡ ತಿಮ್ಮಯ್ಯನವರು ಪ್ರಗತಿ ಶಾಲೆಯ ಪ್ರೊಪರೇಟರ್ ಹಾಗೂ ಇಂಟರ್ನ್ಯಾಷನಲ್ ರಗ್ಬಿ ಆಟಗಾರರು. ಇವರು ನಮ್ಮ ಸಂಸ್ಥೆಯ ಮುಖ್ಯಸ್ಥರಾಗಿ ಈ ಒಂದು ನಮ್ಮ ಸಮಾರಂಭವನ್ನು, ಶಿಕ್ಷಕರ ದಿನಾಚರಣೆ ಸಮಾರಂಭವನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಡಲಿಕ್ಕೆ ಸಹಕಾರ ಮಾಡಿ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕಾರ್ಯದರ್ಶಿ ಅಂತ ನಳಿನಾಕ್ಷಿ ಮೇಡಮ್ರವರು, ನಮ್ಮ BO ಆದ ಆನಂದ್ ಸರ್ ಅವರು, ಪ್ರತಿಯೊಬ್ಬರು ಶಿಕ್ಷಣ ಇಲಾಖೆಯ ಸರ್ವರು ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಕಾರ ಕೊಟ್ಟವರಿಗೆ ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ಸಹ ನಮಸ್ಕಾರ. ನಾನು MK Nalinakshi, ಶಾಲಾ ಶಿಕ್ಷಕರ ಕಲ್ಯಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ನಾವು 2025ನೇ ಸಾಲಿನಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಕಾಪ್ ಶಾಲೆಯಲ್ಲಿ ಆಯೋಜಿಸಿದ್ದೆವು. ಈ ಒಂದು ಶಿಕ್ಷಕ ದಿನಾಚರಣೆ ಆಚರಿಸುವಂತಹ ಸಂದರ್ಭದಲ್ಲಿ ಮಾನ್ಯ ನಮ್ಮ ಈ ಒಂದು ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಮಾದಂಡ ತಿಮ್ಮಯ್ಯನವರು ನೇತೃತ್ವವನ್ನು ವಹಿಸಿಕೊಂಡು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದೇ ರೀತಿ ನಮ್ಮ ಇಲಾಖಾ ಅಧಿಕಾರಿಗಳಾದಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು TJ ಆನಂದ್ರವರು, ಹಾಗೆ ನಮ್ಮ BRC ಅವರಾದಂತಹ ಶ್ರೀಯುತ ಮಹೇಶ್ ರವರ ಸಲಹೆ, ಸಹಕಾರ ಹಾಗೂ ಅವರ ಅತ್ಯಮೂಲ್ಯವಾದಂತಹ ಒಂದು ಮಾರ್ಗದರ್ಶನದೊಂದಿಗೆ ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿಬಂದಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿದಂತಹ ಸರ್ವ ಶಿಕ್ಷಣ ಸಂಘಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ BRC CRPಗಳಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ EOರವರಾದಂಥ ಶ್ರೀಯುತ ಅಪ್ಪಣ್ಣ ಸರ್ ಅವರು ಸಹ ಸಾಕಷ್ಟು ಸಹಾಯವನ್ನು ನೀಡಿದ್ದಾರೆ. ಅವರಿಗೂ ಸಹ ನಾನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಮುಂದಿನ ದಿವಸಗಳಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆ ಆಚರಿಸಲಿಕ್ಕೆ ಸರ್ವರ ಸಹಕಾರವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಶಿಕ್ಷಕರ ದಿನಾಚರಣೆ ಅದ್ಧೂರಿಯಾಗಿ ಆಚರಿಸಲಿಕ್ಕೆ ಯಾರೆಲ್ಲ ಸಹಕರಿಸಿದ ಅವರೆಲ್ಲರಿಗೂ ಸಹ ನನ್ನ ಒಂದು ಆತ್ಮೀಯ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಆಚರಿಸುವ ಸಂದರ್ಭಗಳಲ್ಲಿ ತಾವೆಲ್ಲರೂ ಸಹ ನಮ್ಮ ಕೈ ಜೋಡಿಸಿ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ತಮ್ಮ ಸಲಹೆ, ಸಹಕಾರ ಹಾಗೂ ಅತ್ಯಮೂಲ್ಯವಾದಂಥ ಒಂದು ಮಾರ್ಗದರ್ಶನ ಅವಶ್ಯಕವಾಗಿದೆ ಅಂತೇಳಿ ಬಯಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಪ್ರಶಸ್ತಿ ವಿಜೇತರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
Okay sir, ready? Sir, smile.
ಮುಂದಿನ ವೇದಿಕೆಯಲ್ಲಿ ಈ ಸರದಿಯಲ್ಲಿ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಬರ್ತೀರಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು.
ಉಪಸ್ಥಿತರಿರುವಂತಹ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಇರುವಂತಹ ಸಹೋದ್ಯೋಗಿ ಮಿತ್ರರು.
ಆಗಿಲ್ಲ ಸರ್, ಒಂದು ವೇಟ್ ವೇಟ್. ಮೇಡಮ್ ಇಲ್ಲಿ, ಮೇಡಮ್ ರೆಡಿ ಸರ್ ಇಲ್ಲಿ. ಆಗಿಲ್ಲ, ವೇಟ್ ವೇಟ್. ಹಲೋ ಮೇಡಮ್ ಇಲ್ಲಿ. Hello sir, okay, thank you sir. ಇಲ್ಲಿ ಎಲ್ಲ ರೆಡಿ?
ಪ್ರೌಢಶಾಲೆ ಅಮ್ಮತ್ತಿ, ದಯಮಾಡಿ ಪ್ರೌಢಶಾಲೆ ಶ್ರೀಮಂಗಲ.
Sir.
JC ಪ್ರೌಢಶಾಲೆಯ ಶ್ರೀಯುತ ಕೇಳ್ತಾ ಇದ್ದೇನೆ.
Okay, thank you sir. ಇಲ್ಲಿ ಸರ್.
ಸೈಯದ್ ರಿಹಾನ್, ತೃತೀಯ ತೇಜಸ್ವಿ ಭಟ್. ವಿದ್ಯಾರ್ಥಿಗಳ
ರೆಡಿ ಮೇಡಮ್ ಇಲ್ಲಿ. ರೆಡಿ.
ಮುಂದಿನ ಅನುದಾನಿತ ಶಾಲೆಗಳಲ್ಲಿ ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳನ್ನ ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ರೆಡಿ?
ಮುಂದಿನ ಸರದಿ ಅನುದಾನ ರಹಿತ ಶಾಲೆಗಳಲ್ಲಿ ಲಯನ್ಸ್ ಶಾಲೆ ಕಳತ್ಮಾಡ್, ಸಂತ ಅನ್ನಮ್ಮ ಶಾಲೆ ವಿರಾಜಪೇಟೆ, ಕಿರಣ್.
ಸರ್ ಇಲ್ಲಿ.
ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.
ಚಪ್ಪಾಳೆಯೊಂದಿಗೆ ಮಕ್ಕಳಿಗೆ ಅಭಿನಂದನೆಯನ್ನ.
2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ವಿರಾಜಪೇಟೆ ತಾಲೂಕಿನ ಶಿಕ್ಷಕರ ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತರಿಗೆ ಪ್ರತಿಭಾ ಪುರಸ್ಕಾರ ನೀಡುವಿಕೆ, ರಾಜ್ಯ ಪಠ್ಯಕ್ರಮ, ಕೇಂದ್ರೀಯ ಪ್ರೌಢಶಿಕ್ಷಣ ಮಂಡಳಿ CBSE, ಭಾರತೀಯ ಶಾಲಾ ಪ್ರಮಾಣಪತ್ರ ಪರೀಕ್ಷಾ ಮಂಡಳಿ ICS.
ಗಳಿಸಿದ ಶಿಕ್ಷಕರ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ, ರಾಜ್ಯ ಪಠ್ಯಕ್ರಮ, ಲಕ್ಷ್ಯ PS ಇವರು
ರೆಡಿ.
ಇರುತ್ತಾರೆ.
ರೆಡಿ.
ICS ಇವರ ಮುಂದಿನ ಭವಿಷ್ಯವು ಉಜ್ವಲವಾಗಲಿ ಎಂದು ಹಾರೈಸುತ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.